ಲಾಸ್ಟ್ ಮಾತಾಡ್ಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ ಅಂದ್ರೆ ಕಮ್ಮಿ ಮಾತಾಡಿದ್ರೆ ನಿಮಗೆ ಖುಷಿ ಆಗುತ್ತಾ ಚೆನ್ನಾಗಿ ಮಾತಾಡಿದ್ರೆ ಖುಷಿ ಆಗುತ್ತೆ ಸೊ ಹೇಗೆ ಎಲ್ಲ ಟ್ರೈಲರ್ ಎರಡೆರಡ್ ಸಲ ನೋಡಿದ್ರು ಸಿನಿಮಾನು ಎರಡ್ ಸಲ ನೋಡ್ತಾ ತರ ಆಗ್ಲಿ ಅಂತ ಏನೇ ಮಾಡಿದ ಸಿನಿಮಾ ಗೆಲ್ಲಿ ಅಂತ ಯಾವಾಗಲೂ ಆರೈಕೆ ಇದ್ದೇ ಇರುತ್ತೆ ಸೊ ನವೀನ ಫೋನ್ ಮಾಡಿ ಬರ್ಬೇಕು ಅಂದಾಗ ಇವತ್ತಿನ ಇದರಲ್ಲಿ ಬೆಳಿಗ್ಗೆ ಸ್ಟುಡಿಯೋತ್ ಸಂಜೆ ಸ್ಟುಡಿಯೋತ್ ಮಧ್ಯ ಕಾಲಿ ಇದೆ ಸರಿ ಊಟಕ್ಕಾಗುತ್ತೆ ಅಂತ ನಾನು ಯೂಶಲಿ ನನ್ನ ಫಂಕ್ಷನ್ಸ್ ಡೈ ಬರ್ತೀನಿ ಬಟ್ ಇವ್ ಸ್ಟೇಟ್ಮೆಂಟ್ ಕೇಳಿದ್ಮೇಲೆ ಗೊತ್ತಾಯ್ತು ಎಲ್ಲ ಫಂಕ್ಷನ್ ಟಿ ಹೊಸ ನಾವ್ ಹೆಂಗಾಗಿ ಹೋಗ್ಬೇಕ ಭಾರ್ಗವ ಕೃಷ್ಣ ಅವರು ಪಾದಪಣೆ ಮಾಡ್ತಾ ಇದಾರೆ ಸೊ ಭಾರ್ಗವ ಅಂದ್ರೂ ಶಿವ ಅಲ್ಲ ಶಿವ ಕೃಷ್ಣ ಒಟ್ಟಿಗೆ ಇದಾರೆ ನೋಡಿದ್ರೆ ಆಮೇಲೆ ಗೊತ್ತಾಯ್ತು ಮನೆಯಲ್ಲಿ ಏನು ಶಿವ ಕೃಷ್ಣ ಒಟ್ಟೆ ರಾತ್ರಿ ಎಲ್ಲ ನೀವು ನನ್ ತೋರ್ಸಿದ್ರಿ ಅಂತ ಹೇಳಿದ್ರಿ ಸರ್ ಅಂದ್ರೆ ಸರ್ ಫೋನ್ ಅಲ್ಲಿ ಮಾತಾಡಿದ್ರು ನೀವು ಬರೋದ್ ಖುಷಿ ಅಂತ ಆಮೇಲೆ ಅವ್ರಿಗೆ ನಿನ್ನೆ ರಾತ್ರಿ ಗೊತ್ತಾ ಇದ್ ಶಿವನ ಅಂದ್ರೆ ಇವನು ಅಂತ

ಅದು ಬಿಟ್ಟು ಮ್ಯೂಸಿಕ್ ನಾನು ಸಾಂಗ್ ಇದು ಬರ್ಬೇಕಾದ್ರೆ ಕೇಳಿದೆ ಸಾಂಗ್ ಕೂಡ ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಮತ್ತೆ ಅವರ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೋ ಫ್ರ ಓಮ್ ಫ್ರಮ್ ಶಿವಮ್ ಕೂಡ ಇಟ್ಟಾಗಲಿ ಓಂ ಶಿವಮ್ ಕೂಡ ಇಟ್ಟಾಗಲಿ ಅಂತ ಆಶಿಸ್ತೇನೆ